ಮನೆಯಲ್ಲಿ ಯಾವಾಗಲೂ ವಯಸ್ಸಾದವರೊಬ್ಬರು ಅನುಭವ ಪಟ್ಟವ್ರು ಇರಬೇಕು, ಒಂದು ಚಿಕ್ಕ ಕೂಸು ಮನೇಲಿ ಓಡಾಡ್ತಿರ್ಬೇಕು, ಅದು ಮನೆ ತುಂಬಿರುತ್ತೆ ಅಂತ ಯಾವಾಗಲೂ ಹೇಳೋದು ನಾವು. ಅವಲೇ ಅದು ಮನೆ ಅಂತ ಹೇಳೋದು. ಆ ಥರ ಒಂದು ಜಾಯಿಂಟ್ ಫ್ಯಾಮಿಲಿ ಇರಬೇಕು. ಈಗಿನ ಕಾಲದಲ್ಲಿ ಎಲ್ಲ ಆಚೆ ಕಳಿಸ್ಬಿಡ್ತೀವಿ, ವಯಸ್ಸಾದವರು ಅಪ್ಪ ಅಮ್ಮಂದಿರನ್ನ ಬಿಟ್ಟು ಬಿಡ್ತೀರಾ, ಇಲ್ಲ ಮದುವೆ ಮಾಡ್ಕೊಂಡು ಬೇರೆ ಹೊರ್ಟೋಗ್ತೀರಾ, ಅದು ಸಂಸಾರ ಆಗೋದೇ ಇಲ್ಲ. ಒಂದು ಮನೆ ಆಗ್ಬೇಕಾದ್ರೆ ಕುಟುಂಬ ಅಂದಮೇಲೆ ಏನಾದಾಗ್ಲಿ ಎಲ್ಲ ಒಟ್ಟಿಗಿರ್ತೀರಲ್ಲ, ಅದು ನಿಜವಾದ ಕುಟುಂಬ. ಇದು ನೋಡಿ, ಇದು ನೋಡೋಕೆ ಎಷ್ಟು ಚಂದ ಕಾಣಿಸುತ್ತೆ ಅಲ್ವಾ? ನಮ್ಮೂರು ಅಂತ ಅನ್ಸುತ್ತೆ, ನಮ್ಮೂರು ಜನ ಅನ್ಸುತ್ತೆ, ನಾವು ಅಂತ ಅನ್ಸುತ್ತಲ್ಲ, ಅದು ಕುಟುಂಬ ಅಂದರೆ. ಅದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಹುಟ್ಟೋದು ಯಾಕೆ ಸಾಯೋದು ಯಾಕೆ ಅಂತ ನಾವು ಹೇಳ್ತಿದ್ದೀವಿ ಸರ್. ನಾವೊಂದು ಹಾಡು ಬರಿಬೇಕಾದ್ರೆ ಜ- ನಾನು ಹಂಸಲೇಖ ಯಾವಾಗ ಹಾಡು ಬರೆಯೋಕೆ ಕೂತ್ರೆ ಎರಡೇ ನಿಮಿಷ, ಹಂಸಲೇಖ ಸಮಯ ತಗೊಳ್ಳೋದಿಲ್ಲ, ಪಟ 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 ಅಂತ ಹಾಡು ಬರೆಯೋರು. ಆದರೆ ಶಾಂತಿ ಕ್ರಾಂತಿಯಲ್ಲಿ ಹುಟ್ಟೋದು ಯಾಕೆ ಸಾಯೋದಕ್ಕೆ ಬರೆಯೋದಕ್ಕೆ ಮಾತ್ರ ಎರಡು ದಿವಸ ತಗೊಂಡ್ರು ಹಾಡು ಬರೆಯೋದಕ್ಕೆ. ನಾನು ಯಾವ ಲೈನ್ ಹಾಕೋರು ಒಪ್ತಾನೆ ಇರಲಿಲ್ಲ, ಅದು ಈ ಲೈನ್ ಬರೋವರೆಗೂ ಒಪ್ಪಿರಲಿಲ್ಲ. ಅದು ಇವತ್ತಿಗೆ ಸಾರ್ಥಕ ಅನ್ಸೋದು. ಯಾಕಂದರೆ ಮನುಷ್ಯ ಅಂದಮೇಲೆ ಒಂದು ಜನಕ್ಕೆ ಒಂದಷ್ಟು ಜನಕ್ಕೆ ದುಡ್ಡು ಕೊಟ್ಟು ಸಹಾಯ ಮಾಡ್ಬೋದು, ಇಲ್ಲ ಬೇರೆ ಥರ ಸಹಾಯ ಮಾಡ್ಬೋದು. ಅವೆಲ್ಲ ಸಹಾಯಕ್ಕಿಂತ ಒಬ್ಬ ಮನುಷ್ಯನಲ್ಲಿರೋ ಟ್ಯಾಲೆಂಟನ್ನು ಗುರುತಿಸಿ ಅವನಿಗೆ ಕಿರೀಟ ಹಾಕಿ ಅವನಿಗೆ ಮೆರವಣಿಗೆ ಮಾಡಿಸೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ವೇ ಇಲ್ಲ. ಅದನ್ನು ನೀವು ಒಂಬತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀರ ಅಂತ ಗೊತ್ತಾಯಿತು. ಯಾಕಂದರೆ ನಾವೆಲ್ಲ ಎಷ್ಟೋ ಸರಿ ಒದ್ದಾಡ್ತೀವಿ, ನಮ್ಮಲ್ಲಿ ಒಂದು ಆ ಕಲೆ ಇರುತ್ತೆ, ಆ ಕಲೆನ ಗುರ್ಸೋರು ಯಾರು ಇಲ್ವಾ, ನಮ್ಮನ್ನು ನಮ್ಮನ್ನು ಯಾರು ಕರ್ಕೊಂಡು ಹೋಗಲ್ವಾ ಅಂತ. ಆದರೆ ಇವತ್ತು ಬಂದಿರೋ ಟಿ ವಿ ಚಾನೆಲ್ಗಳು ಆಗಿರ್ಬೋದು, ಇಲ್ಲ ಇವ್ರು ನಡೆಸುವಂಥ ಕಾರ್ಯಕ್ರಮಗಳಿರ್ಬೋದು, ಎಲ್ಲೋ ಮೂಲೆಯಲ್ಲಿ ಹಳ್ಳಿಯಲ್ಲಿ ಎಲ್ಲೋ ಬಡತನದಲ್ಲಿ ಎಲ್ಲೋ ಒಂದು ಕೂತಿರೋ ಒಬ್ಬ ಕಲೆಗಾರನ ಕರ್ಕೊಂಬಂದು ಅವನಿಗೊಂದು ವೇದಿಕೆ ಕೊಟ್ಟು ಅವನ್ನ ಗುರುತಿಸಿ ಕಳಿಸ್ತಿರಲ್ಲ, ಅದಕ್ಕಿಂತ ಒಂದು ದೊಡ್ಡ ಕೆಲಸ ಯಾವುದು ಇಲ್ವೇ ಇಲ್ಲ ಸರ್. ಸಾವಿರ ಲಕ್ಷ ದುಡ್ಡು ಕೊಡ್ಬೋದು ಸರ್, ಬಟ್ ನೀವು ಈ ಮಾಡೋ ಕೆಲಸ ದೊಡ್ಡ ಪುಣ್ಯ ಕೊಡುತ್ತೆ ಸರ್. ನೀವು ನೂರು ವರ್ಷ ಬಾಳ್ತೀರ ಸರ್, ನಿಮ್ಮ ಕುಟುಂಬನ ಅಷ್ಟೇ ಚೆನ್ನಾಗಿರುತ್ತೆ ಸರ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದರೆ ನಮ್ಮಪ್ಪ ಯಾವಾಗಲೂ ಒಂದೇ ಮಾತು ಹೇಳೋರು, ಲೇ ಸಂತೋಷ ಅನ್ನೋದು ನೀನು ನಗೋದಲ್ಲ ಕಣೋ, ನಿನ್ನಿಂದ ಎದುರುಗಡೆ ಅವ್ರ ಮುಖದಲ್ಲಿ ನಗು ಬಂದರೆ ಅದು ನಿಜವಾದ ಸಂತೋಷ ಅಂತ ಹೇಳೋರು. ಅದು ನಮ್ಮಪ್ಪ ನನಗೆ ಜಾಸ್ತಿ ಏನು ಪಾಠ ಮಾಡಿಲ್ರಿ, ನಮ್ಮ ಅಪ್ಪನ ನೋಡ್ಕೊಂಡೇ ಬೆಳ್ಕೊಂಬಂದವ್ನು ನಾನು. ನಮ್ಮಪ್ಪ ಯಾವತ್ತೂ ಕೂತ್ಕೊಂಡು ಕೈ ಒಂದು ದಿವಸನೂ ನಮ್ಮಪ್ಪ ನನಗೆ ಬೈದಿದ್ದು ನೆನಪಾಗೋದಿಲ್ಲ ನನಗೆ, ಹಂಗೆ ಬೆಳ್ಕೊಂಬಂದ್ಬಿಟ್ಟೆ ನಾನು. ಈಗ ಪ್ರೇಮಲೋಕ ಮಾಡಿ ನಲ್ವತ್ತು ವರ್ಷ ಆಗೋಯ್ತು. ಮಧ್ಯದಲ್ಲಿ ಈ ದೇವರು ಅನ್ನೋರು ಇರ್ತಾರಲ್ಲ, ಅವ್ನು ನಮಗೆ ಪರೀಕ್ಷೆ ಕೊಡ್ತಾನೆ ಇರ್ತಾನೆ. ನಾವು ಪರೀಕ್ಷೆನ ಶಿಕ್ಷೆನ ಅಂತ ನಾವೇ ತಿಳ್ಕೊಬೇಕು. ನಾನು ಯಾವಾಗಲೂ ಅನ್ಕೊಳ್ಳೋದು, ದೇವ್ರು ನಮ್ಗೇನಾದ್ರು ಒಂದು ಕೊಟ್ಟರೆ ಅವನು ನನಗೆ ಪರೀಕ್ಷೆ ಕೊಡ್ತಾ ಇದ್ದಾನೆ. ಅವನು ತಳ್ತಾನೆ, ನೂಗ್ತಾನೆ, ತುಳಿತಾನೆ, ಪರೀಕ್ಷೆ ಮಾಡ್ತಾ ಹೋಗ್ತಾನೆ. ಅದನ್ನು ಶಿಕ್ಷೆ ಅಂತ ಯಾವತ್ತು ಅನ್ಕೋತೀವೋ ಅವತ್ತು ಮನುಷ್ಯ ಸೋತೋಗ್ಬಿಡ್ತಾನೆ. ಬಟ್ ನಾನು ಅದನ್ನು ಇವತ್ತರೆಗೂ ಪರೀಕ್ಷೆ ಅಂತ ಅನ್ಕೊಂಡೆ ಮುಂದುವರ್ಕೊಂಡ್ ಬಂದಿದ್ದೀನಿ ನಾನು. ನಮ್ಮ ನಮ್ಮ ತಾಕತ್ ಪರೀಕ್ಷೆ ಮಾಡ್ತಾ ಕೂತವನು ಅವನು ಅಂತ. ಅದು ಈ ಎರಡೂವರೆ ವರ್ಷ ಹಿಂದೆ ನನ್ನ ಮಕ್ಕಳ ಮದುವೆ ಮುಗಿದ ತಕ್ಷಣ ನನ್ನ ತಲೆಯಲ್ಲಿ ಇದ್ದಿದ್ದು, ನಾನು ಮತ್ತೆ ಒಂದು ಪ್ರೇಮಲೋಕ ಸಿನಿಮಾ ಮಾಡಲೇಬೇಕು.
ಅದು ಮಾಡಬೇಕು ಅಂದರೆ ನಾನು ಫಸ್ಟ್ ತಗೊಂಡಿದ್ದ ಡೆಸಿಷನ್ ಏನು ಅಂದರೆ, ನಾನು ನನ್ನ ಕುಟುಂಬದ ಜೊತೆ ಇರಬಾರ್ದು, ನನ್ನ ಹೆಂಡತಿ ಜೊತೆ ಇರಬಾರ್ದು, ನನ್ನ ಮಕ್ಕಳ ಜೊತೆ ಇರಬಾರ್ದು, ನಾನು ನನ್ನ ಸಿನಿಮಾ ಜೊತೆ ಇರಬೇಕು, ನಾನು ನನ್ನ ಜೊತೆ ಇರಬೇಕು, ನನ್ನ ಜೊತೆ ಆ ಶಿವ ಇರಬೇಕು, ಇಷ್ಟೇ. ಸೊ ಎರಡೂವರೆ ವರ್ಷದಿಂದ ನಿಮಗೆ ಮತ್ತೆ ಒಂದು ಪ್ರೇಮಲೋಕ ಥರ ಒಂದು ಸಿನಿಮಾ ಕೊಡೋದಕ್ಕೆ ನಾನು ನನ್ನ ಕುಟುಂಬನ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ತ್ಯಾಗ ಮಾಡಿದ್ದೀನಿ. ಅದಕ್ಕೆ ನಾನು ಒಬ್ಬನೇ ಕೆಲಸ ಮಾಡಿದ್ದೀನಿ. ಒಬ್ಬನೇ ಕೆಲಸ ಮಾಡಬೇಕು ಅನ್ನೋ ದುರಾಂಕಾರ ಅಲ್ಲ, ಅಹಂಕಾರ ಅಲ್ಲ. ಇವತ್ತು ಯಾರು ಕೂರೋದಿಲ್ಲ ಕೆಲಸ ಮಾಡೋದಕ್ಕೆ, ಹಸಿವಿಲ್ಲ ಯಾರಿಗೂ ಇವತ್ತು. ಆದರೆ ನನಗೆ ಎಂಬತ್ಮೂರಲ್ಲಿ ಉಟ್ಕೊಂಡಿದ್ದ ಹಸಿವು ಇವತ್ತವರೆಗೂ ಕಡಿಮೆ ಆಗಿಲ್ಲ. ಸಿನಿಮಾ ಅಂದರೆ ಹಸಿವು ನನಗೆ, ಏನೋ ಮಾಡಬೇಕು, ಏನೋ ಮಾಡಬೇಕು ಮಾಡಬೇಕು. ನೀವು ಮತ್ತೆ ಅನ್ಕೊಬೋದು, ಏನೋ ಹದಿನೈದು ವರ್ಷ ಏನು ಕಿಸಿಲೇ ಇಲ್ವಲ್ಲ ನೀವು ಅಂತ ಅನ್ಕೋಬೋದು. ಹೌದು, ಏನು ಕಿಸಿಯೋಕ್ಕಾಗೋದಿಲ್ಲ ಕೆಲವು ಸರಿ. ಏನಕ್ಕಾಗೋದಿಲ್ಲ ಅಂದರೆ ಸರ್ವೈವಲ್, ಸ್ವಲ್ಪ ದಿವಸ ಬದುಕಿದ್ರೆ ಸಾಕು. ಕುಟುಂಬದ ಬರ್ಡನ್ಸ್ ಇರುತ್ತೆ, ಫೈನಾನ್ಷಿಯಲ್ ತಲೆನೋವು ಇರುತ್ತೆ, ಸ್ವಲ್ಪ ಸಂಪಾದನೆ ಮಾಡ್ಕೊಂಡು ಹಂಗಂಗೆ ಬದುಕ್ಬಿಡೋಣ ಸಾಕು ಅನಿಸ್ಬಿಡ್ತು. ಆದರೆ ಎರಡೂವರೆ ವರ್ಷದಿಂದ ಅನಿಸಿದ್ದು ನನಗೆ ಸಾಕು ಬದುಕಿದ್ದು, ಬದುಕಂಗಿದ್ರೆ ನೀನು ಅನ್ಕೊಂಡಂಗೆ ಬದುಕು, ಇಲ್ಲಾಂದ್ರೆ ಸಿನಿಮಾನೇ ಮಾಡಬೇಡ, ಮಾಡಿದ್ರೆ ನೀನು ಅನ್ಕೊಂಡಂಗೆ ಸಿನಿಮಾ ಮಾಡು ಅಂತ. ಆವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ I am God the crazy ಅಂತ. ಅದಕ್ಕೆ ತಕ್ಕಾಗೆ ನಾನು ಇವತ್ತಿಗೂ ಮೂರುವರೆ ಗಂಟೆಗೆ ಎದ್ದೇಳೋದು. ನಾನು ಬೆಳಗ್ಗೆ ಮೂರುವರೆ ಗಂಟೆಗೆ ಎದ್ದೇಳ್ತೀನಿ, ರಾತ್ರಿ ಯಾವಾಗ ಮಲಗ್ತೀನಿ ನನಗೆ ಗೊತ್ತಿರಲ್ಲ. ಯಾವಾಗಲೇ ಸೋಫಾ ಮೇಲೆ ಮಲಗಿರ್ತೀನಿ, ಮತ್ತೆ ಎದ್ದು ಕೂತ್ಕೋತೀನಿ. ನನ್ನ ಜೊತೆ ಇರೋದು ಒಬ್ಬನೇ, ಆ ಲಾ ಮಹಾದೇವ ಶಿವ ಒಬ್ಬನೇ ನನ್ನ ಜೊತೆ ಟ್ರಾವೆಲ್ ಮಾಡ್ತಿರೋದು. ಅವ್ನು ಕೆಲಸ ಮಾಡಿಸ್ತಾ ಇದ್ದಾನೆ, ನಾನು ಮಾಡ್ಕೊಂಬಂದಿದ್ದೀನಿ. ಮೂವತ್ತೈದು ಹಾಡು ಅಂತ ಹೇಳಿದ್ರು, ಸುಮಾರು ಹಾಡುಗಳಿದೆ, ಮ್ಯೂಸಿಕ್ ಬಿಟ್ಸಿದೆ, ಇಡೀ ಪಿಕ್ಚರು ನಿಮ್ಮ ಜೀವನದಲ್ಲಿ ಅಂಥ ಅನುಭವ ಮತ್ತೆ ಸಿಗೋದೇ ಇಲ್ಲ. ಇವತ್ತಿಲ್ಲಿ ವೇದಿಕೆ ಮೇಲೆ ಎಲ್ಲಿರ್ತೀನಿ ನೆನಪಿಟ್ಕೊಳ್ಳಿ, ನಾನು ಹೇಳಿರ್ತೀನಿ. ಎರಡೂವರೆ ವರ್ಷ ನಿಮ್ಮನ್ನು ಟ್ರಾನ್ಸ್ ಕರ್ಕೊಂಡು ಹೋಗಿದೆ. ನೀವೆಲ್ಲ ಇವತ್ತೇನು ಇಲ್ಲಿ ಕೂತಿದ್ದೀರೋ ಹಂಗೆ ಹಿಂಗೆ ಮಹಾದೇವ ಶಿವ ಅಂದ್ಕೊಂಡು ನೀವು ಮೆರಿಲಿಲ್ಲ ಅಂದರೆ ನನ್ನ ಹೆಸರು ಬದಲಾಯಿಸ್ರಿ, ಕ್ರೇಜಿ ಸ್ಟಾರೇ ಅಲ್ಲ ನಾನು. ಅದು ಇವತ್ತು ವೇದಿಕೆ ಮೇಲೆ ಹೇಳಿರ್ತೀನಿ ನಾನು. ಅಂದರೆ ಎರಡೂವರೆ ವರ್ಷ ಅಂದರೆ ನಾನ್ನೂರು ದಿವಸ ಶೂಟಿಂಗ್ ಮಾಡಿದ್ದೀನಿ ನಾನು ಸಿನಿಮಾನ. ನಾನ್ನೂರು ದಿವಸ ಪ್ರತಿ ಒಂದು ಕೆಲಸ, ಒಂದು ಕಾಸ್ಟ್ಯೂಮ್ ಡಿಸೈನಿಂದ ಹಿಡಿದು, ಡೈಲಾಗ್ಸಿಂದ ಹಿಡಿದು, ಲಿರಿಕ್ಸಿಂದ ಹಿಡಿದು, ಸಂಗೀತದಿಂದ ಹಿಡಿದು ಎಲ್ಲ ನಾನು ಒಬ್ಬನೇ ಮಾಡಿರೋದು. ಇದು ದುರಾಂಕಾರ ಅಂತ ಅನ್ ಅನ್ಕೊಳ್ಳಿ, ಅಹಂಕಾರ ಅಂದ್ರೆ ಅನ್ಕೊಳ್ಳಿ, ನನಗೆ ಅದೇನು ಬೇಜಾರಿಲ್ಲ. ಬಟ್ ನಾನು ಒಬ್ಬನೇ ಮಾಡಿದ್ದೀನಿ. ಮಾಡಿರೋ ಕೆಲಸ ಕೂಡ ನೀವು ನೋಡಿದಾಗ ಗೊತ್ತಾಗುತ್ತೆ ಆ ಕೆಲಸ ಏನು ಮಾಡಿದೆ, ಏನು ಮಾಡಿಸಿದಾನೆ ಅವ್ನು ನನ್ನ ಕೈಲಿ ಅನ್ನೋದು ಗೊತ್ತಾಗತ್ತೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಧೈರ್ಯ ಬೇಕು. I am God the crazy ಅಂತ ಹೇಳ್ಕೋಬೇಕಾದ್ರೆ ಅವ್ನು ನನ್ನ ಕೈಲಿ ಹೇಳ್ಸಿದ್ದಾನೆ ಆ ಮಾತನ್ನ. ಸೊ ಅದು ಆ ಪಿಕ್ಚರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಒಂದು ಹೆಣ್ಣಿನ ಬಗ್ಗೆ ಮಾಡಿದ ಸಿನಿಮಾ ನೋಡಿ, ನಿಮಗೆಲ್ಲ ನಿಮಗೆಲ್ಲ ಗೊತ್ತಾಗುತ್ತೆ. I think ನಿಮ್ಗೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸ್ಟಾರ್ಟ್ ಆಗಿದೆ. ಒಂದು ಚಿಕ್ಕದಾಗಿ ಕೊಟ್ಟಿನ ಒಂದು ಕೊಟ್ಟಿನ. ಆ್ಯಕ್ಚುಲಿ ಶಿವರಾತ್ರಿ ದಿವಸದಿಂದ ಪ್ರಚಾರ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಇಡೀ ಕರ್ನಾಟಕದಲ್ಲಿ ಎರಡೂವರೆ ಗಂಟೆ ಕಾನ್ಸರ್ಟ್ ಮಾಡಿಕೊಂಡೆ ಸಿನಿಮಾ ಪ್ರಚಾರ ಮಾಡೋದು. ಅದು ಆ ಸಿನಿಮಾ ಪ ಸಾಂಗ್ಸ್ನ ತಗೊಂಡು ಎಲ್ಲ ಕಡೆ ಬರ್ತೀನಿ ನಾನು. ಎರಡೂವರೆ ಗಂಟೆ ನಂದೇ ಮ್ಯೂಸಿಕಲ್ ಕಾನ್ಸರ್ಟ್ ಬರುತ್ತೆ ಎಲ್ಲ ಕಡೆ. ಆವಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಸೌಂಡ್ ಏನು, ಸಿನಿಮಾ ಏನು, ಇವನು ಸುಮ್ಮನೆ ಬುರುಡೆ ಬಿಡ್ತಾ ಇದ್ದಾನ, ಅನ್ನೋದೆಲ್ಲ ಗೊತ್ತಾಗೋದು ನಿಮಗೆ. ನಾನು ಬಂದಾಗ ನಾನು ಯಾವ ಸಿನಿಮಾನು ಬಂದು ಕೂತ್ಕೊಂಡು ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳಲ್ಲ. ಬಟ್ ಈ ಒಂದು ಹದಿನೈದು ವರ್ಷ ಏನು ಕಿಸ್ತಿಲ್ವಲ್ಲ ನಾವು, ಅದರಿಂದ ಅವ್ರಿಗೆ ಅನ್ಕೋಬೋದು ಇವ್ನು ಸುಮ್ಮನೆ ಮತ್ತೆ ಬಿಡ್ತಾ ಇದ್ದೇನೆ ಅಂತ. ಇಲ್ಲ, ನಾನು ಯಾವ ಯಾರನ್ನೂ ಸಿನಿಮಾಗೆ ಬಂದು ನೋಡಿ ಬೇಡ್ಕೊಳ್ಳೋ ಕೆಲಸ ನನಗೆ ಗೊತ್ತೇ ಇಲ್ಲ. ನನ್ನ ಸಿನಿಮಾನ ನಾನು ಯಾವತ್ತು ಹಿಂಗೆ ಕೈ ಕಟ್ಕೊಂಡು ನೋಡ್ರಿ ಹೆಂಗೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳೇ ಅಭ್ಯಾಸ. ಸಿನಿಮಾ ಹೇಗೆ ಮಾಡಿದ್ದೀನಿ ಅಂತ ಇವತ್ತರೆಗೂ ಒಬ್ಬನೂ ಕೇಳಿಲ್ಲ ನಾನು. ನನ್ನ ಸಿನಿಮಾ ಚೆನ್ನಾಗಾಗಿಲ್ಲ ಅಂದರೆ ನನಗೆ ಗೊತ್ತಾಗುತ್ತೆ, ಓ ನಾನು ಈ ಸಿನಿಮಾದಲ್ಲಿ ದಾರಿ ತಪ್ಪಿದ್ದೀನಿ ನಾನು ಅಂತ. ಆದರೆ ಈ ಸಿನಿಮಾ ನಾನು ಕೈ ಕಟ್ಕೊಂಡು ಥಿಯೇಟ್ರ್ ಮುಂದೆ ಸುಮ್ಮನೆ ನಿಂತಿರ್ತೀನಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಸಿನಿಮಾ ಮಾಡಿದ್ದೀನಿ ಅಂತ. ನೀವೆಲ್ಲ ಬನ್ನಿ. ಅರವತ್ತು ವರ್ಷ, ನಿಮ್ಮ ವಯಸ್ಸು ಎಷ್ಟಾಯಿತು, ನನ್ನ ವಯಸ್ಸು ಎಷ್ಟಾಯಿತು, ನಮ್ಮ ಸಂಸ್ಥೆಗೆ ಅಷ್ಟೇ ವಯಸ್ಸಾಗಿದೆ ರೀ. ಅರವತ್ತು ವರ್ಷದಿಂದ ನಾವು ಬರೀ ನಿಮಗೆ ಸಿನಿಮಾ ಮಾಡೋದು ಒಂದು ಬಿಟ್ಟರೆ ಬೇರೆ ಏನು ಕಲ್ತಿಲ್ಲ ನಾವು. ನಮ್ಮ ಅಪ್ರಾಣಿಗೆ ನಾವು ದುಡ್ಡು ಮಾಡೋದೇ ಕಲ್ತಿಲ್ಲ. ನನ್ನ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋಕೆ ಬರಲ್ಲ ರೀ, ಜೋಬ್ ತೂತಾಗ್ಬಿಡುತ್ತೆ ನಂದು. ಏನಕ್ಕೆ ಅಂದರೆ ಈ ಜೋಬಲ್ಲಿ ದುಡ್ಡು ಇಟ್ಟರೆ ನನಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ಖರ್ಚು ಮಾಡ್ಬಿಡ್ಬೇಕು ನಾನು, ನನಗೆ ಇರೋಕ್ಕೆ ಆಗಲ್ಲ. ನೀವು ನಾಳೆ ಬೆಳಗ್ಗೆ ನೂರು ಕೋಟಿ ಕೊಡಿ, ನಾಳೆ ಒಂದು ದಿವಸದಲ್ಲಿ ಖರ್ಚು ಮಾಡಾಕ್ಬಿಡ್ತೀನಿ. ನನಗೆ ದುಡ್ಡು ಇಟ್ಕೊಳ್ಳೋ ಶೋಕಿನೇ ಇಲ್ಲ ರೀ. ಯಾಕಂದರೆ ಈ ಹೃದಯದಲ್ಲಿ ನೀವು ತುಂಬಿಕೊಂಡಿದ್ದೀರಾ, ಈ ಪ್ರೀತಿ ತುಂಬಿಕೊಂಡಿದ್ದೀರಾ, ಇದ್ರ ಮಧ್ಯೆ ಆ ದುಡ್ಡು ಏನಕ್ಕೂ ಪ್ರಯೋಜನ ಇಲ್ಲ ನನಗೆ. ನಾನು ಒಂದೇ ಒಂದು ದಿವಸ ನನ್ನ ಬಂದಿದ್ದ ಜೀವನದಲ್ಲಿ ಇವತ್ತುವರೆಗೂ ನನ್ನ ಇವತ್ತವರೆಗೂ ದುಡ್ಡು ಬೇಕು ಅಂತ ಅನಿಸೇ ಇಲ್ಲ ರೀ ನನಗೆ. ದುಡ್ಡಿಗೆ ದುಡಿಬೇಕು ಅಂತ ಅನಿಸಿಲ್ಲ. ಸಿನಿಮಾ ಮಾಡಬೇಕು, ರಂಜಿಸ್ಬೇಕು, ಖುಷಿ ಕೊಡಬೇಕು. ನೀವು ನಕ್ಕದ ಖುಷಿ ಪಟ್ಟಷ್ಟು ದುಡ್ಡು ನೋಡಿದ ಖುಷಿ ಪಟ್ಟೇ ಇಲ್ಲ ನಾನು ಯಾವತ್ತು. ಸೊ ಆ ಮಾತು ನಾನು ಇವತ್ತು ಮತ್ತೆ ಹೇಳ್ತೀನಿ. ಆ ಮತ್ತೆ ಪ್ರೇಮಲೋಕ ದಿನಗಳು ಮತ್ತೆ ಶುರು ಆಗುತ್ತೆ. ಬಹುಶಃ ಇದೊಂದು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ ವೇದಿಕೆಗಳ ಮೇಲೆ, ಎಲ್ಲರೂ ಕೇಳ್ತಾನೆ ಇದ್ದಾರೆ, ನೀವು ಆವಾಗಲೂ ಹೇಳಿದ್ರಿ ಇವಾಗಲೂ ಹೇಳಿದ್ರಿ ಅಂತ. ಹೌದು, ಹೇಳ್ತೀನಿ ಅಂದರೆ ಅದಕ್ಕೆ ಸಮಯ ಬರಬೇಕು. ಇವಾಗ ಸಮಯ ಬಂದ್ಬಿಡ್ತು, ಯಾಕಂದರೆ ಪಿಕ್ಚರ್ ಮುಗ್ದೋಯ್ತು. ಇವಾಗ ಈ ಪಿಕ್ಚರ್ ಮುಗ್ದಿದೆ, ಇನ್ನೇನು ಫೈನಲ್ ಸ್ಟೇಜಸಲ್ಲಿದ್ದೀನಿ. ಇನ್ನು ಬರ್ತಡೇಗೆ ಗುರಿ ಇಟ್ಟಿದ್ದೀನಿ ಮಾಡಬೇಕು ಅಂತ. ಒಂದು ವಾರ ಹೆಚ್ಚು ಕಡಿಮೆ ಅಲ್ಲಿ ಇಲ್ಲಿ ನಿಮಗೆ ತಂದು I am God the crazy ಅನ್ನೋ ಒಂದು ಸಿನಿಮಾನ ಕೊಡ್ತೀನಿ. ನೀವೆಲ್ಲ ನೋಡ್ತೀರಾ. ನೀವು ನೋಡಿದ್ಮೇಲೆ ವಾಪಸ್ ಕರೀರಿ, ಅಲ್ಲಿ ಬಂದು ನಿಂತ್ಕೊಂಡು ಹಾಡು ಹೇಳ್ತೀನಿ ನಾನು. ಇಲ್ಲಲ್ಲ, ಅಲ್ಲಿ ಬರ್ತೀನಿ, ನಿಮ್ಗಳ ಮಧ್ಯೆ ಇರ್ತೀನಿ ನಾನು. ಒಟ್ನಲ್ಲಿ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯ್ತು ರೀ ಸರ್, ತುಂಬ ಖುಷಿ ಆಯಿತು. ನೀವು ಮಾಡೋ ಕೆಲಸದ ಮೇಲೆ ಖುಷಿ ಆಯಿತು. ಇನ್ನೊಂದಷ್ಟು ಕಲೆಗಾರನ ಬೆಳೆಸಿ ಸರ್. ನೂರು ವರ್ಷ ಏನು ಸರ್, ನೀವು ಬದುಕೇ ಇರ್ತೀರಾ. ಯಾವಾಗಲೂ ಮನುಷ್ಯ ಜೀವನದಲ್ಲಿ ಭೂಮಿ ಮೇಲೆ ಬದುಕಿರೋದಲ್ಲ ಸರ್, ಮನಸ್ಸಲ್ಲಿ ಬದುಕಿರ್ಬೇಕು ಅಲ್ವಾ? ನಾವು ಇರ್ತೀವೋ ಹೋಗ್ತೀವೋ, ಬಟ್ ಮನಸ್ಸಲ್ಲಿ ಬದುಕಿರ್ತಾನಲ್ಲ ಅವನು ಶಾಶ್ವತ. ಆ ಕೆಲಸ ನೀವು ಮಾಡ್ತಾ ಇದ್ದೀರಾ ಸರ್, ದೇವ್ರು ಒಳ್ಳೇದು ಮಾಡಲಿ ಸರ್, ಎಲ್ಲರಿಗೂ ತಾಕತ್ ಕೊಡಲಿ. ಎಲ್ಲ thank you. ಇಷ್ಟೊತ್ತು ಚಳಿಯಲ್ಲಿ ಕೂತಿದ್ರಿ, ನನಗೂ ಚಳಿ ಆಗ್ತಿದೆ ರೀ. ಯಾವಾಗಲೂ ಕೋಟ್ ಹಾಕೊಂಬರೋನು ನಮ್ಮ ಹುಡುಗ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಚೆನ್ನಾಗಿ ಕಾಣಿಸ್ರೆ ಹಂಗೆ ಬಾ ಅಂದ. ಸರಿ ಓಕೆ ಬಂದು ಇಲ್ಲಿ ಬಂದ್ಮೇಲೆ ಗೊತ್ತೇ ಚಳಿ ಆಗ್ತಿದೆ, ಕೋಟ್ ತರ್ಸೋಣ ಅನ್ಕೊಂಡೆ. ಆಮೇಲೆ ನಿಮ್ಮನ್ನೆಲ್ಲ ನೋಡಿದ್ರೆ ಇವರೆಲ್ಲ ಕೂತಿರ್ಬೇಕ್ರಿ, ನಾವೆಂತ ನಾವ್ಯಾಕೆ ಕೂತ್ಕೋಬಾರ್ದು ಚಳಿಯಲ್ಲಿ ಅಂತ ಕೂತಿದ್ದೀನಿ ನಾನು. ಏನಾದ್ರು ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯ್ತು ರೀ. Thank you so much.